ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. ಯೂಟ್ಯೂಬಲ್ಲಿ ಮತ್ತೊಂದು ಬ್ಲಾಗು. ಏನಪ್ಪ ಈ ಬ್ಲಾಗು ಅಂತಂದರೆ, ಸೊ ನಾವು ಇವತ್ತು ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವಕ್ಕೆ ನಮ್ಮೂರಿಂದ ಅಂದರೆ ಅರೇಗೊಂಡನಹಳ್ಳಿಯಿಂದ 30 ಕಿಲೋಮೀಟರ್ ಕೊಟ್ಟೂರಿಗೆ ಇಲ್ಲಿಂದ. ಸೊ ಅರೇಗೊಂಡನಹಳ್ಳಿಯಿಂದ ಕೊಟ್ಟೂರಿಗೆ ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಜೊತೆ ಪಾದಯಾತ್ರೆ ಹೋಗ್ತಿದ್ದೀವಿ.
ಪಾದಯಾತ್ರೆ ಹೊಂಟಿವ ನಾವು ನಾಲ್ಕು ಜನಕ್ಕೆ.
ಸೊ ಪಾದಯಾತ್ರೆ ಏನಕ್ಕೆ ಅಂತಂದರೆ, ಎಲ್ಲರೂ ಅವ್ರವರು ಏನಾದ್ರು ಒಂದು ಹರಕೆ ಅಂತ ಇರುತ್ತೆ, ಆ ಹರಕೆ ಕಟ್ಟಿರ್ತಾರೆ.
ಮುಂಜಾನೆ 5 ಗಂಟೆ ಬಿಟ್ರೆ ಕಾಪಾರ್ಲಿ ಇಲ್ಲೇ ಅದೀವಿ ನೋಡಿ.
ಆ ಹರಕೆಗೋಸ್ಕರ ಆಯಿತು, ಮತ್ತೊಂದು ದೇವರ ಮೇಲೆ ಭಕ್ತಿಗೋಸ್ಕರ ಇಲ್ಲಿಂದ ಪಾದಯಾತ್ರೆ ಹೋಗ್ತಾರೆ. ಸೊ ನಾವು ಹೋಗ್ತಿರೋದು ಕೇವಲ 30 ಕಿಲೋಮೀಟ್ರು. ಬಟ್ ಅದಕ್ಕಿಂತ ದೊಡ್ಡದಾಗಿ ಹೇಳ್ಬೇಕು ಅಂತಂದರೆ, ಸೊ ನಮ್ಮ ಕರ್ನಾಟಕದ ಸುತ್ತಮುತ್ತ ಹಳ್ಳಿ ಊರುಗಳಿಂದನೂ ಸಕಲ ಭಕ್ತಾದಿಗಳು ಸುಮಾರು ಎಷ್ಟೋ ಜನ ಬರ್ತಾರೆ, ಎಲ್ಲೆಲ್ಲೋ ಇಂದಾನೆ. ಸೊ 100 ಕಿಲೋಮೀಟ್ರ್, 200 ಕಿಲೋಮೀಟ್ರ್ಗಳಿಂದನೂ ಬರ್ತಾರೆ. ಬಟ್ ನಾವು ಹೋಗ್ತಿರೋದು 30 ಕಿಲೋಮೀಟ್ರ್, ಯಾಕಂದರೆ ನಮ್ಮೂರಿಂದ ಕೊಟ್ಟೂರಿಗೆ ಕೇವಲ 30 ಕಿಲೋಮೀಟ್ರು. ಸೊ ನಾವು ಹೋಗ್ತಾ ಇರ್ತಕ್ಕಂಥ ದಾರಿ ಅಡ್ಡ ರಸ್ತೆ, ಇದು ಹಳ್ಳಿಗೆ ಬಂದಿದ್ದೀವಿ. ಸೊ ಇಲ್ಲಿ ಈ ಒಂದು ಹಳ್ಳಿಯಲ್ಲಿ ಪ್ರತಿ ವರ್ಷವೂ ಇವರು ಸಕಲ ಭಕ್ತಾದಿಗಳಿಗೆ ಟೀ, ಟಿಫನ್ ವ್ಯವಸ್ಥೆ, ಬಿಸ್ಕೆಟ್ ಎಲ್ಲ ಕೊಡ್ತಾರಂತೆ. ಸೊ ನೆಕ್ಸ್ಟ್ ಅಲ್ಲಿಂದ ಮುಂದೆ ಬರ್ತಿರ್ಬೇಕಾದ್ರೆ, ಸೊ ನಿನ್ನೆ ರಾತ್ರಿಯಿಂದನೇ ಆಲ್ರೆಡಿ ಬಿಸ್ಕೆಟು, ಹಣ್ಣು, ಹಾಲು ಕೊಟ್ಟಿದ್ದಾರೆ ಸಕಲ ಭಕ್ತಾದಿಗಳಿಗೆ. ಪಾದಯಾತ್ರೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಈ ಥರ ಎಲ್ಲ ಕೊಟ್ಟಿದ್ದಾರೆ. ಸೊ ನಾವು ಬರೋತ್ತಿಗೆ ಬೆಳಿಗ್ಗೆ 10 ಗಂಟೆ ಆಗಿತ್ತು ಆಲ್ರೆಡಿ. ಸೊ ಕೊಟ್ಟೂರು ಮುಟ್ಟಕ್ಕೆ ಇನ್ನೊಂದು ಕೇವಲ 5 ಕಿಲೋಮೀಟ್ರ್ ಇದೆ. ಬಟ್ 10:30 ಆಗಿರೋದ್ರಿಂದ ಆಲ್ರೆಡಿ ಎಲ್ಲ ಖಾಲಿ ಆಗಿತ್ತು. ಬಟ್ ಇಲ್ಲಿ ದಾರಿಯಲ್ಲಿ ನಮಗೆ ಸಿಕ್ಕಿದ್ದು ಒಬ್ಬರು ತಂಪು ಪಾನಿ, ಮಜ್ಜಿಗೆ. ಬಿಸಿಲಲ್ಲಿ ಹೋಗ್ತಿದಾರ ಕುಡ್ಕೊಂಡೋಗಿ ಅಂತೇಳಿ ನಮಗೆ ಕೊಟ್ಟ ಮಜ್ಜಿಗೆನ ನಾವು ಕುಡ್ಕೊಂತ ಹೋಗ್ತಾ ಇದ್ದೀವಿ. ಸೊ ಯಾಳೆ ಮುಟ್ಟೋದಕ್ಕೆ ಇನ್ನು ಒಂದು ಸ್ವಲ್ಪ ಇದೆ. ಸೊ ಅಂತೂ ಇಂತೂ ಯಾಳೆಗೆ ಬಂದ್ವಿ. ಇಲ್ಲಿ ಯಾಳ್ಯದಲ್ಲಿ ಊಟ ವ್ಯವಸ್ಥೆ ಕೂಡ ಮಾಡಿದ್ರು ಆಲ್ರೆಡಿ. ಹೋಗೋ ಬರೋರು ಎಲ್ಲರೂ ಊಟ ಮಾಡ್ಕೊಂಡೇ ಹೋಗ್ಲಿ, ಬಿಸಿಲಲ್ಲಿ ಬಂದಿರ್ತಾರೆ, ಎಲ್ಲಿಂದನೋ ಬಂದಿರ್ತಾರೆ ಪಾಪ, ಉಪವಾಸ ಅಂತೇಳಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತಲೇ ಮಾಡಿದ್ರು. ಶ್ರೀ ಯಾಳ್ಯ ಬಸವೇಶ್ವರ ಟೆಂಪಲ್ ಇದು. ಸೊ ನಾವು ಇಲ್ಲಿ ದೇವ್ರೊಳಗೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಅಲ್ಲಿಂದ ನೆಕ್ಸ್ಟು ಬಿಟ್ಟಿದ್ದೆ ಕೊಟ್ಟೂರು ಕಡೆ. ಮತ್ತೆ ಭಾಳ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ, ಯಾಕಂದರೆ ಬಿಸಿಲು ಹತ್ತಷ್ಟು ಬಿಸಿಲು ಕಾಲು ಸುಡುತ್ತಲ್ವ, ಹಂಗಾಗಿ ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ ಅಂತೇಳಿ ಇರಲಿ ಹೋಗೋಣ ಅಂತಂದು ಬಂದ್ವಿ. ನೆಕ್ಸ್ಟ್ ಯಾಳ್ಯದಲ್ಲೇ ಮತ್ತೆ ಇನ್ನೊಂದು ರೌಂಡು ಸಿಕ್ಕಿದ್ದು ಮಜ್ಜಿಗೆನೇ. ಮತ್ತೆ ಮಜ್ಜಿಗೆ ಕುಡ್ಕೊಂಡು ನಾವು ಎಳ್ನೀರು, ಜ್ಯೂಸು, ಮಜ್ಜಿಗೆ ಎಲ್ಲ ಕುಡ್ಕೊಂತವ್ರು. ಇನ್ನೇನು ದೇವ್ರಿಗೆ ಹೋಗಿಲ್ಲ ಭಕ್ತಿಯಿಂದ.
ಅಲ್ಲಿ ನಿನ್ನೆ ಕುಡ್ದೆ ಅಲ್ಲಿ.
ನಾನು ಟೀ ಒಂದಪ್ಪ ಕುಡ್ದದ್ದು, ಜ್ಯೂಸ್ ಎಲ್ಲಿ?
ಜ್ಯೂಸರ್ ಅಲ್ಲಿ. ಹಂಗ ಈಗ ಹಂಗ.
ಜ್ಯೂಸ್ ಏನಾದ್ರು ಕುಡ್ದದ್ದು. ಮನ್ಸಲ್ಲಿ ಭಕ್ತಿ ಇಟ್ಕೊಂಡು ಹೋಗ್ಬೇಕು. ಅದೇ ಹರಕೆ ಕಟ್ಟಿರ್ತೀವಿ ದೇವ್ರಿಗೆ ಅಂತಂದ್ರೆ ಮನ್ಸಲ್ಲಿ ಭಕ್ತಿ ಇಟ್ಕೊಂಡು ಹೋಗ್ಬೇಕು. ನಾವು ಅಂದ್ಕೊಂಡದ್ದು ಆಗ್ಬೇಕು, ಕೊಟ್ರೇಶ್ವರ ಕೊಡ್ಬೇಕು ಅಂದರೆ ಭಕ್ತಿಯಿಂದ ಮನಸ್ಸಿಂದ ಹೋಗ್ಬೇಕು ದೇವ್ರಿಗೆ. ಪಾದಯಾತ್ರೆ, ಅದು ಪಾದಯಾತ್ರೆ.
ನಡಕರೆ ನಡಲ್ದಂಗೆ ಏನಾಕೈತಿ.
30 ಕಿಲೋಮೀಟ್ರಿಂದ ಬೆಳಗಾವಿ ಮಿಂಚಲ್ಲಿ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು. 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು 10 ಗಂಟೆ ಆಗ್ತಾ ಬಂತು. ಇನ್ನೇನು ಹತ್ತತ್ರ ಆಂದೇವೇ ಇದ್ದೀವಿ. ಸಾಕಾಗೋದು ಅಲ್ಲಿಂದ ಇಲ್ಲಿಗೆ ಬರತ್ತೀವಿ ಪೂರ.
ತೇರ್ ಎಳ್ದೋಗೈತಿ ಇಲ್ಲಿ ಬರತಿ.
ತೇರು 5 ಗಂಟೆಗೆ ಎಳಿತೈತೆ ಅನ್ಕೊಂಡಿದ್ವಿ ಸಾಯಂಕಾಲ, ಬಟ್ ಇವಾಗ ತೇರು ಎಳ್ದೋಗ್ಬಿಡೋದು ನಮಗೆ ಆಲ್ರೆಡಿ. ಬಟ್ ಕೊಟ್ರೇಶ್ವರ್ಗ ಕೊಟ್ಟೂರಿಗೆ ಪಾದಯಾತ್ರೆ ಬರ್ಬೇಕು ಏನೋ ಒಂದು ಮನ್ಸಲ್ಲಿ ಒಂದು ಅನ್ಕೊಂಡಿದೀವಿ, ಹರಕೆ ಅದು ಈಡೇರ್ಲಿ ಅನ್ನೋದಕ್ಕೋಸ್ಕರ ಕೊಟ್ಟೂರಿಗೆ ಪಾದಯಾತ್ರೆ ಬಂದಿದ್ದೀವಿ. ಹೋಗೋಣ ಬನ್ನಿ. ಸೊ ನಾ ಇನ್ನು ಅರ್ಧ ಕಿಲೋಮೀಟ್ರ್ ಇದೆ. ಇಲ್ಲಿಂದನೇ ಟ್ರಾಫಿಕ್ ಜಾಮ್ ಮಾಡಿದ್ದಾರೆ. ಯಾಕಂದರೆ ಗಾಡಿ ಯಾವುಗಳು ಮುಂದಕ್ಕೆ ಹೋಗಿ ಬಿಡಲ್ಲ, ಇಲ್ಲೇ ಸ್ಟಾಪ್ ಮಾಡಿಸಿದ್ದಾರೆ. ಯಾಕಂದರೆ ಮುಂದ್ಗಡೆ ಎಲ್ಲ ಹೋದ್ನ ಬಂದರೆ ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ ಅಂತೇಳಿ ಅರ್ಧ ಕಿಲೋಮೀಟ್ರಿಂದನೇ ಸ್ಟಾಪ್ ಮಾಡಿಸಿದ್ದಾರೆ ಎಲ್ಲವನ್ನು. ಇಲ್ಲಿಂದ ಬಸ್ಸಲ್ಲಿ ಕಾರಲ್ಲಿ ಯಾವುದ್ರಲ್ಲೇ ಬಂದಿದ್ರು ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಇಲ್ಲಿಂದ ಹೋಗಬೇಕು ಕೊಟ್ಟೂರಿಗೆ. ಅಂತೂ ಇಂತೂ ನಾವು ಪಾದಯಾತ್ರೆ ಕಂಪ್ಲೀಟ್ ಆಯಿತು. ಕೊಟ್ಟೂರಿಗೆ ಪಾದಯಾತ್ರೆ ಅಲ್ಲಿಂದ ಬರೋಕ್ಕೆ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಯಾವಾಗ ಹೋಗಿ ಕೊಟ್ರಾಯಿನ ದರ್ಶನ ಮಾಡಿ ನೆಕ್ಸ್ಟು ಅಲ್ಲಿಂದ ಟಿಫನ್ ಮಾಡ್ಕೊಂಡು ರಿಟರ್ನ್ ಬಿಡ್ತೀವಿ ಅನ್ನಂಗೆ ಆಗಿತ್ತು ಆಲ್ರೆಡಿ. ಕೊಟ್ರಾಯಿನ ತೇರೆಳೆಯೋದು 5 ಗಂಟೆ ಆಗ್ಬಿಟ್ಟು ಈಗಿಂದನೇ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಇನ್ನು ಸಂಜೆ ಸ್ಟಾರ್ಟ್ ಆದಾಗ ಸುಮಾರು ಲಕ್ಷಾಂತರ ಜನ ಸೇರಿರ್ತಾರೆ ಈ ರಸ್ತೆ ಒಳಗೆ. ಸೊ ಆದಷ್ಟು ಬೇಗ ಇವಾಗಲೇ ಹತ್ರದಿಂದ ತೇರಿಗೆ ಕೈ ಮುಕ್ಕೊಂಡು ಬಾಳೆಹಣ್ಣು ವಸ್ತು ಸಂಜೆ ಮತ್ತೆ ಬಂದು ದೂರದಿಂದನೇ ನೋಡ್ಕೊಂಡು ಕೈ ಮುಕ್ಕೊಂಡು ಬಾಳೆಹಣ್ಣು ಆ ವಸನ ಅಂತ ಹೇಳ್ಬಿಟ್ಟೆ ಇವಾಗ ಬಂದಿದ್ದೀವಿ. ಇವಾಗ ಇಷ್ಟೊಂದು ಕ್ರೌಡ್ ಇದೆ, ಇನ್ನು ಸಂಜೆ ಅನ್ನೋದಕ್ಕೆ ಫುಲ್ಲು ಕ್ರೌಡ್ ಆಗುತ್ತೆ. ಲಕ್ಷಾಂತರ ಭಕ್ತಾದಿಗಳು ಬಂದಿರ್ತಾರೆ. ಅದರಲ್ಲಿ ಹತ್ರದಿಂದ ನಾನು ತೇರು ನೋಡಿ ಕೈ ಮುಕ್ಕೊಂಡು ಫೋಟೋ ತಕೊಂಡು ಅಂದರೆ ಆಗಲ್ಲ. ಬೆಳಿಗ್ಗೆ ಬಂದು ತೇರಿಗೆ ಕೈ ಮುಕ್ಕೊಂಡು ಫೋಟೋ ತಕ್ಕೊಂಡಿದ್ರೇ ಸಿಗುತ್ತೆ. ಬಟ್ ಸಂಜೆ ಅನ್ನೋಕ್ಕೆ ಫುಲ್ ಕ್ರೌಡ್ ಆಗುತ್ತೆ.
ದೇವಿಗೆ ನೀಡಿ ರಸೀದಿಯನ್ನು ಪಡೆದುಕೊಳ್ಳಿ. ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಸ್ವಾಮಿ ದೇವಸ್ಥಾನದಿಂದ ಯಾವುದೇ ಅನಾಥಾಶ್ರಮ.
ಪಾದಯಾತ್ರೆ ಅಲ್ಲಿಂದ ಬಂದಿದ್ದು ಇವಾಗ ಸಾರ್ಥಕ ಆಯಿತು. ಅಂತೂ ಇಂತೂ ಕೊಟ್ರಯ್ಯನ ಗುಡಿ ಮುಂದೆ ಬಂದ್ವಿ. ಸೊ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಕೊಟ್ರಯ್ಯಗೆ ಅರ್ಪಿಸಿ ಕೊಟ್ರಯ್ಯಗೆ ನಮಸ್ಕಾರ ಮಾಡಿಕೊಂಡು ಇಲ್ಲಿಂದ ಮತ್ತೆ ನೆಕ್ಸ್ಟ್ ಹೋಗೋಣ. ಏನಂತಂದರೆ ಅದಕ್ಕಿಂತ ಮುಂಚೆ ಕೊಟ್ಟೂರು ದೊರೆ ನಿನಗ್ಯಾರು ಸರಿ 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 ಎಂದವರ ಹಲ್ಲು ಮುರೆ ಬಹು ಪರಾಕ್.
ಅಂದರೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಎಡೆಪೂಜೆ, ನಮಸ್ಕಾರ, ತುಲಾಭಾರ ಸೇವೆ.
ನಾವು ಇವತ್ತು ಇಲ್ಲಿ
ಹಣ,
ಅಂತೂ
ಪಾದಯಾತ್ರೆ
ಪಾದಯಾತ್ರೆ ಮಾಡಿ ಕೊಟ್ಟೂರಿಗೆ ಬಂದ್ಬಿಟ್ಟಿದ್ದೀವಿ. ಏನಿದ್ರು ಮುಂದೆ ಎಲ್ಲ ಶ್ರೀ ಗುರು ಕೊಟ್ಟೂರೇಶ್ವರ ನಮಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನಾವು ಎಲ್ಲ ಪ್ರತಿಯೊಬ್ಬರು ಕೇಳ್ಕೊತೀವಿ. ಬರ್ತಿರ್ತಕ್ಕಂಥ ಪ್ರತಿಯೊಬ್ಬ ಭಕ್ತಾದಿಗಳು ಇಲ್ಲಿ ತಿಳ್ಕೊಂಡು ಅಡ್ಡಾಡ್ಬೇಕಂತೇಳಿ, ಮನುಷ್ಯರು ನೋಡ್ಲಲ್ಲ ತಿಳ್ಕೊಂತ ಹೋಗ್ಬೇಕು. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಜೈ ಹಿಂದ್, ಜೈ kannada.
ಜೈ ಹಿಂದ್, ಜೈ ಭಾರತ ಮಾತೆ.
ಇದು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಆಡಳಿತ ಅಧಿಕಾರಿಗಳ.
ಆರು ಕೋಟಿ.
ಲಾಕ್ ಮಾಡ್ಲಾ?
ಜನ ಬರ್ತಾರೆ.
ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಈಗ ಕತ್ತಲಾಗುವ ಸಮಯ, ದಯವಿಟ್ಟು ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಜಾಗೃತಿಗೊಳಿಸಿ. ನಿಮ್ಮ ಸರಗಳು, ಮೊಬೈಲ್ ದಯವಿಟ್ಟು ತೋರ್ಗಾಣಿಕೆ ಮಾಡಬೇಡಿ. ಒಳಗ.